ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೋಲಾಹಲ. ಎಸ್, ಮುಡಾ ಹಗರಣ ಪ್ರಕರಣದಿಂದ ರಾಜ್ಯ ಕಾಂಗ್ರೆಸ್ ಪಕ್ಷ ತಲ್ಲಣಗೊಂಡು ತಣ್ಣಗಾಗಿರುವ ಹೊತ್ತಿನಲ್ಲೇ dk shivakumar ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಅಚ್ಚರಿ ಮೂಡಿಸಿದ್ದಾರೆ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಮೇಲೆ ಅಲ್ಲೋಲ ಕಲ್ಲೋಲವಾದ ಕಾಂಗ್ರೆಸ್ ಪಕ್ಷ ಹಾಗೂ ಸಿದ್ದರಾಮಯ್ಯ. ಪ್ರಾಸಿಕ್ಯೂಷನ್ ಅನುಮತಿಯನ್ನ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದಗಳು ಮುಗಿದಿದ್ದು ಇದೇ ತಿಂಗಳು ಹನ್ನೆರಡಕ್ಕೆ ತೀರ್ಪು ಬರಲಿದೆ. ಒಂದು ವೇಳೆ ಸಿದ್ದರಾಮಯ್ಯ ಪರ ತೀರ್ಪು ಅನುಗುಣವಾಗಿ ಬರದಿದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗುವ ಸಾಧ್ಯತೆಗಳಿವೆ. ಅಲ್ಲೂ ಕೂಡ ಇದೇ ರೀತಿ ಆದ್ರೆ ಆಗ ಸಿದ್ದರಾಮಯ್ಯ ರಾಜೀನಾಮೆ ನೀಡಲೇಬೇಕಾದಂತಹ ಪರಿಸ್ಥಿತಿ ಕೂಡ ಇದೆ. ಇನ್ನು ಸಿದ್ದರಾಮಯ್ಯ ರಾಜೀನಾಮೆ ಬಳಿಕ ಯಾರು ಸಿಎಂ ಆಗಬೇಕು ಎಂಬುದು ದೊಡ್ಡ ಪ್ರಶ್ನೆ. ಪ್ರಧಾನಿ ಮೋದಿ ಜೊತೆ dk shivakumar ಭೇಟಿ, ಬಿಜೆಪಿ ಬಾವುಟ ಹಿಡಿಯಲಿದ್ದಾರಾ ಡಿಕೆಶಿ? ಅಸಲಿಗೆ ಭೇಟಿ ಮಾಡಿಸಿದ್ಯಾರು? ರಾಜ್ಯ ಸಿಎಂಗಳಿಗೆ ಸಿಗದ ಪ್ರಧಾನಮಂತ್ರಿ ಮೋದಿ dk shivakumar ಭೇಟಿಗೆ ಅವಕಾಶ ಕೊಟ್ಟಿದ್ಯಾಕೆ? ಮಾತುಕತೆ ನಡೆಸಿದ್ಯಾಕೆ? ಇದೆ ಇದೇ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿರುಗಾಳಿ ಎಬ್ಸಿರೋದು. ಮುಡಾ ಹಗರಣ ಕೇಸ್ನಲ್ಲಿ ಸಿದ್ದರಾಮಯ್ಯ ಸಿಲುಕಿಕೊಂಡು ರಾಜೀನಾಮೆ ನೀಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟರ ಮಟ್ಟಿಗೆ ಕೋರ್ಟ್ಗೆ ಬಲವಾದ ಸಾಕ್ಷ್ಯಗಳು ಲಭ್ಯವಾಗಿವೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಬಳಿಕ ಸತೀಶ್ ಜಾರಕಿಹೊಳಿ ಸಿಎಂ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಪುತ್ರನನ್ನ ಡಿಸಿಎಂ ಮಾಡಬೇಕು ಅಂತ ಹೈಕಮಾಂಡ್ನಲ್ಲಿ ಸಿದ್ದರಾಮಯ್ಯ ಬೇಡಿಕೆ ಇಟ್ಟ ಕಾರಣ ಡಿಸಿಎಂ dk shivakumar ಕೆರಳಿದಂತೆ ಮಾಡಿದೆ. ಇದರಿಂದಲೇ ಬಿಜೆಪಿ ಹಿರಿಯ ನಾಯಕ, ಸಂಘಟನಾ ಚತುರ ಬಿಎಲ್ ಸಂತೋಷ್ ಅವರ ಮೂಲಕ dk shivakumar ಮೋದಿ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಡಿಕೆ ಶಿವಕುಮಾರ್ಗೆ ಸಿಎಂ ಪದವಿ ನೀಡದೆ ನಿರಾಕರಿಸಿದ್ರೆ dk shivakumar ತಮ್ಮ ಬಳಗದ ಶಾಸಕರ ಜೊತೆ ಬಿಜೆಪಿ ಬಾವುಟ ಹಿಡಿಯೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಹೌದು, ಇದಕ್ಕೆ ಎರಡು ಬಲವಾದ ಕಾರಣಗಳೂ ಇದೆ. ಮೊದಲನೆಯದಾಗಿ ನೋಡೋದಾದ್ರೆ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲು ಗ್ಯಾರಂಟಿ ಯೋಜನೆಗಳು ವಿಫಲವಾದ ಕಾರಣ ಹಾಗೂ ಎರಡನೆಯದಾಗಿ ರೂಟೀನ್ ಆಗಿ ಕರ್ನಾಟಕದಲ್ಲಿ ಐದು ವರ್ಷಕ್ಕೆ ಒಮ್ಮೆ ಸರ್ಕಾರಗಳನ್ನ ಬದಲಿಸುವ ಜನ ಅಂತ ತನ್ನ ರಾಜಕೀಯ ಭವಿಷ್ಯ ಆಲೋಚನೆ ಮಾಡಿಕೊಂಡೇ ಈ ನಿರ್ಧಾರಕ್ಕೆ ಬರಲಾಗಿದೆ ಅಂತ ತಮ್ಮ ಆಪ್ತ ಮೂಲಗಳಿಂದ ತಿಳಿದು ಬಂದಿದೆ. ಅಲ್ಲದೆ ಇಡಿ, ಸಿಬಿಐ ಕೇಸ್ಗಳಲ್ಲಿ ತಗಲಾಕೊಂಡಿರುವ ಡಿಕೆಶಿ ಬಿಜೆಪಿಗೆ ಬಂದ್ರೆ ಇದರಿಂದ ಖುಲಾಸೆ ಕೂಡ ಆಗಬಹುದು ಹಾಗೂ ಸಿಎಂ ಪದವಿ ಕೂಡ ಪಡಿಬಹುದು ಎನ್ನುವಂತಹ ಆಲೋಚನೆಯೊಂದಿಗೆ ಭೇಟಿಯಾಗಿ ಇದನ್ನೇ ಚರ್ಚೆ ಮಾಡಲಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ಟಾರೆ ಏನೇ ಇರಲಿ, ಈಗಿನ ಪರಿಸ್ಥಿತಿ ರಾಜ್ಯ ರಾಜಕೀಯದಲ್ಲಿ ರಾಜಕೀಯ ಚಟುವಟಿಕೆಗಳು ಹಾಟ್ ಹಾಟ್ ಆಗಿ ಮಾರ್ಪಟ್ಟಿದ್ದು ಕಾಂಗ್ರೆಸ್ ಕದಲಾಡುವಂತೆಯಾಗಿದೆ.
Bureau report, M N S news Kannada.